ಸಿದ್ದರಾಮಯ್ಯ ಸಾಹೇಬರು ಇವತ್ತು ರಾಜ್ಯದಲ್ಲಿ ನುಡಿದಂತೆ ನಡೆದಂತ ಯಾರು ಒಬ್ಬ ನಾಯಕ ಇದ್ರೆ ಈ ದೇಶದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊದಲಿಗ. ಅವ್ರ ಕುಟುಂಬಕ್ಕೆ ಎಷ್ಟು ತೊಂದರೆ ಕೊಟ್ರಿ ನೀವು, ಮಾನಸಿಕ ಹಿಂಸೆ, ವೇದನೆ ಎಷ್ಟಾಯ್ತು ಅವ್ರ ಕುಟುಂಬಕ್ಕೆ ತೊಂದರೆ ಕೊಟ್ರಿ ನೀವು. ನಿಮ್ಗೆ ಒಳ್ಳೇದಾಗ್ತದ? ಮಾನ್ಯ ಕುಮಾರಸ್ವಾಮಿ ಅವರೇ, ಮಾನ್ಯ ವಿಜೇಂದ್ರ ಅವರೇ, ಹೇ ಅಶೋಕ, ನಿಮ್ಗೆ ಒಳ್ಳೇದಾಗ್ತದ ನಿಮ್ಗೆ? ಕುಮಾರಸ್ವಾಮಿ ಜನತಾದಳದ ಅವರು ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವವನ್ನ ನೋಡಿ, ಇವ್ರ ನಾಯಕತ್ವ ಹಿಂಗೆ ಬಿಟ್ರೆ ಮುಂದೆ ನಮ್ಗೆ ಭವಿಷ್ಯ ಇಲ್ಲ ನಮ್ಮ ಪಕ್ಷಕ್ಕೆ ಅಂತ ಹೇಳಿ ಯಾವ್ದಾದ್ರು ರೀತಿಯೊಳಗೆ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ಇಡಿ, ಇನ್ಕಮ್ ಟ್ಯಾಕ್ಸ್, ಸಿಬಿಐ ಮುಖಾಂತರ ಅವರಿಗೆ ಅವರ ಕುಟುಂಬ ವರ್ಗಕ್ಕೆ ಯಾವ್ದಾದ್ರು ಕೇಸ್ನಲ್ಲಿ ಅವ್ರನ್ನ ಸಿಗಿಸ್ಬೇಕು, ಆ ಮುಖಾಂತರ ಅವ್ರಿಗೆ ತೊಂದರೆ ಕೊಡಬೇಕು ಅನ್ನತಕ್ಕಂಥ ಏನು ಭ್ರಮೆಯಲ್ಲಿದ್ರು ಆ ಭ್ರಮೆಗೆ ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯವು ಕೂಡ ಕಪಾಲ ಮೋಕ್ಷ ಮಾಡಿತ್ತು. ಅದಾದ್ಮೇಲೆ ಅವರು ಇಡಿ ಅವರು ಉಚ್ಚ ನ್ಯಾಯಾಲಯದ ಆದೇಶವನ್ನು ಪ್ರಶ್ನಿಸಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು. ಆ ಸರ್ವೋಚ್ಚ ನ್ಯಾಯಾಲಯ ಕೂಡ ಇಡಿ ಏನು ಪುನರ್ ಪರಿಶೀಲನಾ ಅರ್ಜಿ ಹಾಕಿತ್ತು, ಆ ಅರ್ಜಿಯನ್ನು ನಿನ್ನೆ ವಜಾ ಮಾಡಿದೆ. ನಿನ್ನೆಯ ದಿನ ಭಾರತದ ಸರ್ವೋಚ್ಚ ನ್ಯಾಯಾಲಯ ಆದಂತ ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಸನ್ಮಾನ್ಯ BA ಗವಾಯಿರವರು, ಮತ್ತೊಬ್ಬರು ನ್ಯಾಯಾಧೀಶರಾದ ಸನ್ಮಾನ್ಯ ಶ್ರೀ ಕೆ ವಿನಯ್ ಚಂದ್ರ ಅವರವರು ದ್ವಿಸದಸ್ಯ ಪೀಠ ಕೊಟ್ಟಿರತಕ್ಕಂಥ ತೀರ್ಪು, ಮೂಡಾ ವಿಚಾರವಾಗಿ ಕೊಟ್ಟಿರತಕ್ಕಂಥ ತೀರ್ಪು ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಅದಕ್ಕಾಗಿ ನಾನು ಮೊದಲನೆಯದಾಗಿ ಸರ್ವಶ್ರೇಷ್ಠ ನ್ಯಾಯಾಲಯದ ನ್ಯಾಯಾಧೀಶರುಗಳಿಗೆ ರಾಜ್ಯದ ಜನತೆಯ ಪರವಾಗಿ, ಮೈಸೂರು ನಗರ ಹಾಗೂ ಜಿಲ್ಲೆಯ ಜನತೆಯ ಪರವಾಗಿ, ಸಮಸ್ತ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಾಯಕರ ಪರವಾಗಿ, ಕಾರ್ಯಕರ್ತರ ಪರವಾಗಿ ಗೌರವಾನ್ವಿತ ನ್ಯಾಯಾಧೀಶರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಮೂಡ ವಿಚಾರ ಬಂದಾಗಿನಿಂದಲೂ ಕೂಡ ನಮ್ಮ KPCC ವಕ್ತಾರರಾದ ಲಕ್ಷ್ಮಣ್ರವರು, ನಗರ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿ, ನಾನು ಹಲವಾರು ಬಾರಿ ನಾವು ಪತ್ರಿಕೆಯ ಮುಖಾಂತರ ಅವರು ಯಾವ ಯಾವಾಗ ಮೊಕದ್ದಮೆ ಹೂಡ್ತಾರೆ ಅದಕ್ಕೆ ಸರಿಯಾದಂಥ ಉತ್ತರ ಕೂಡ ಕೆಲಸ ಮಾಡಿದ್ದೇವೆ. ನಾವು ಆವಾಗಲೇ ಹೇಳ್ತಾ ಇದ್ದೋ, ಮೂಡ ಹಗರಣದಲ್ಲಿ ಉರುಳಿಲ್ಲ, ಇದು ಕಪೋಕಲ್ಪಿತವಾದಂಥ ಒಂದು ಭ್ರಮೆಯಲ್ಲಿ ರಾಷ್ಟ್ರದ ಬಿಜೆಪಿ ಪಕ್ಷ, ರಾಜ್ಯದ ಬಿಜೆಪಿ ಪಕ್ಷ, ಕುಮಾರಸ್ವಾಮಿ ಜನತಾದಳದ ಅವರು ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವವನ್ನು ನೋಡಿ, ಇವ್ರ ನಾಯಕತ್ವ ಹಿಂಗೆ ಬಿಟ್ರೆ ಮುಂದೆ ನಮಗೆ ಭವಿಷ್ಯ ಇಲ್ಲ ನಮ್ಮ ಪಕ್ಷಕ್ಕೆ ಅಂತೇಳಿ ಯಾವ್ದಾದ್ರು ರೀತಿಯೊಳಗೆ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ED, income tax, CBI ಮುಖಾಂತರ ಅವರಿಗೆ ಅವರ ಕುಟುಂಬ ವರ್ಗಕ್ಕೆ ಯಾವ್ದಾದ್ರು ಒಂದು ಕೇಸ್ನಲ್ಲಿ ಅವ್ರನ್ನ ಸಿಗಿಸ್ಬೇಕು, ಆ ಮುಖಾಂತರ ಅವ್ರಿಗೆ ತೊಂದರೆ ಕೊಡಬೇಕು ಅನ್ನತಕ್ಕಂಥ ಏನು ಭ್ರಮೆಯಲ್ಲಿದ್ರು ಆ ಭ್ರಮೆಗೆ ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯವು ಕೂಡ ಕಪಾಲ ಮೋಕ್ಷ ಮಾಡಿತ್ತು. ಅದಾದ್ಮೇಲೆ ಅವರು ಇಡಿ ಅವರು ಉಚ್ಚ ನ್ಯಾಯಾಲಯದ ಆದೇಶವನ್ನು ಪ್ರಶ್ನಿಸಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು. ಆ ಸರ್ವೋಚ್ಚ ನ್ಯಾಯಾಲಯನು ಕೂಡ ಇಡಿ ಏನು ಪುನರ್ ಪರಿಶೀಲನಾ ಅರ್ಜಿ ಹಾಕಿತ್ತು, ಆ ಅರ್ಜಿಯನ್ನು ನೆನ್ನೆ ವಜಾ ಮಾಡಿದೆ. ಈ ವಜಾ ಮಾಡಿರ್ತಕ್ಕಂಥ ಉದ್ದೇಶ ಏನು? ಶ್ರೀಮತಿ ಪಾರ್ವತಮ್ಮನವರು ಅವರಾಗಲಿ, ಅವರ ತಮ್ಮ ಆಗಲಿ, ಅವರ ಕುಟುಂಬದವರಾಗಲಿ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಾಗಲಿ, ಸಿದ್ದರಾಮಯ್ಯ ಸಾಹೇಬರು ಇವತ್ತು ರಾಜ್ಯದಲ್ಲಿ ನುಡಿದಂತೆ ನಡೆದಂತ ಯಾರು ಒಬ್ಬ ನಾಯಕ ಇದ್ರೆ ಈ ದೇಶದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊದಲಿಗರು. ಅವ್ರ ಕುಟುಂಬಕ್ಕೆ ಎಷ್ಟು ತೊಂದರೆ ಕೊಟ್ರಿ ನೀವು, ಮಾನಸಿಕ ಹಿಂಸೆ, ವೇದನೆ ಎಷ್ಟಾಯ್ತು ಅವ್ರ ಕುಟುಂಬಕ್ಕೆ ತೊಂದರೆ ಕೊಟ್ರಿ ನೀವು. ನಿಮ್ಗೆ ಒಳ್ಳೇದಾಗ್ತಿದ? ಮಾನ್ಯ ಕುಮಾರಸ್ವಾಮಿ ಅವರೇ, ಮಾನ್ಯ ವಿಜೇಂದ್ರ ಅವರೇ, ಏ ಅಶೋಕ, ನಿಮ್ಗೆ ಒಳ್ಳೇದಾಗ್ತಿದ? ನಿಮ್ಗೆ ನೀವು ಭ್ರಮೆಯಲ್ಲಿದ್ದೀರಾ. ನೀವು ಭ್ರಷ್ಟಾಚಾರದ ಪಿತಾಮಹ ಯಾರು ಇದ್ರೆ ಈ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಮಗನಾಗಿ ಫೋರ್ಜರಿ ಸೈನ್ ಮಾಡಿ ಚೆಕ್ ತಗೊಂಡಂತವನಾರಿದ್ರೆ ಈ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜೇಂದ್ರ. ಬೆಂಗಳೂರಿನಲ್ಲಿ ಕೆರೆ ಕಟ್ಟೆಗಳನ್ನು ನುಂಗಿ ಕೇಸ್ ಹಾಕಿಸ್ಕೊಂಡು ಕೋರ್ಟಿಗೆ ಸುತ್ತಾ ಇರತಕ್ಕಂಥ ವಿರೋಧ ಪಕ್ಷದ ನಾಯಕ, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರೇ, ನೀವು ಮೊದಲು ನಿಮ್ಮ ತಟ್ಟೆಯಲ್ಲಿ ಏನ್ ಬಿದ್ದಿದೆ ನೋಡಿ, ಆಮೇಲೆ ಬನ್ನಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡಿ. ಇನ್ನಾದ್ರೂ ಬಿಡಿ, ಸಿದ್ದರಾಮಯ್ಯ ಸಾಹೇಬ್ರನ್ನ ಕೆಣ್ಕಕ್ ಹೋದ್ರೆ ನೀವು ಜನತಾದಳನು ಭಸ್ಮ ಆಗ್ತೀರಾ, ಬಿಜೆಪಿಯವರು ಭಸ್ಮ ಆಗ್ತೀರಾ. ಬನ್ನಿ, ಚುನಾವಣೆ ಬಂದಾಗ ನಾವೇನ್ ಮಾಡಿದ್ದೀವಿ ನಾವು ಜನಗಳ ಮುಂದೆ ಇಡ್ತೀವಿ, ನೀವೇನ್ ಟೀಕೆ ಮಾಡಬೇಕು ಟೀಕೆ ಮಾಡಿ, ಅದಕ್ಕೆ ಉತ್ತರ ಚುನಾವಣೆಯಲ್ಲಿ ಜನ ತೀರ್ಪು ಕೊಟ್ಟಿದ್ದಾರೆ. ಈಗ 137 ಸೀಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕತ್ವದಲ್ಲಿ. ಸರ್ಕಾರ ನಡೆಸ್ತಾ ಇದ್ದೀವಿ, ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಜನಪರ ಆಡಳಿತ ಕೊಡ್ತಾ ಇದ್ದೀವಿ. ನಿಮ್ಗೇನ್ ಕಷ್ಟ ಆಗಿದೆ? ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ. ಎಲ್ಲಿಲ್ಲ ದುಡ್ಡು? ನಿನ್ನೆ ಮೈಸೂರಿನಲ್ಲಿ 2578 ಕೋಟಿ ಮೈಸೂರು ನಗರದ 3 ಕ್ಷೇತ್ರಕ್ಕೆ ಅಭಿವೃದ್ಧಿ ಶಂಕುಸ್ಥಾಪನೆ ಮತ್ತೆ ಗುದ್ಲಿ ಪೂಜೆ ಮಾಡಿದ್ರಲ್ಲ, ಉದ್ಘಾಟನೆ ಮಾಡಿದ್ರ, ಎಲ್ಲಿತ್ತು ದುಡ್ಡು? ಬನ್ನಿ, ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ಸವಾಲ್ ಹಾಕಿದಾರಲ್ಲ ಸಮಾವೇಶದಲ್ಲಿ, ನೀವು ಬನ್ನಿ, ಒಂದೇ ವೇದಿಕೆಗೆ ಬನ್ನಿ, ನೀವೇನ್ ಮಾಡಿದ್ದೀರಾ, ನಾನೇನ್ ಮಾಡಿದ್ದೀನಿ, ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದ್ದೀವಿ ನಾವ್ ಹೇಳ್ತೀವಿ ಅಂತ. ನಿಮ್ಮ ತಾಕತ್ತಿದ್ರೆ ಬನ್ನಿ, ಒಂದೇ ವೇದಿಕೆ ರೆಡಿ ಮಾಡಿ, ಇಲ್ಲ ಬೆಂಗಳೂರಿನ ಅರಮನೆ ಮೈದಾನನೋ, ಇಲ್ಲ ಮೈಸೂರಿನ ಟೌನ್ ಹಾಲಲ್ಲೋ, ಇಲ್ಲ ಮೈಸೂರಿನ ಇಲ್ಲ ಮಹಾರಾಜಾಸ್ ಗ್ರೌಂಡಲ್ಲೋ, ಇಲ್ಲ ಒಂದು ವೇದಿಕೆ ಮಾಡಿ. ನಮ್ ಲಕ್ಷ್ಮಣ್ ಅವ್ರು ಎಷ್ಟು ಸತಿ ಕರೆದಿದ್ದಾರೆ ನಿಮ್ಗೆ? ಪ್ರತಾಪ್ ಸಿಂಹ, ವಿಶ್ವನಾಥ್ ಅವರೇ, ಪ್ರತಾಪ್ ಸಿಂಹ ಅವರೇ, ನಿಮ್ಗೆ 2024ರಲ್ಲಿ ನಿನಗೆ MP ticket ಯಾಕೆ ಕೊಡ್ಲಿಲ್ಲ? ದಯಮಾಡಿ ಹೇಳ್ಬೇಕು. ನಾವು ನೀವು ಎಲ್ಲಿಗೆ ಬರ್ತೀರಾ ಬನ್ನಿ, ನಾವು ನಮ್ಮ ಲಕ್ಷ್ಮಣ್ ಅವ್ರು ಕರ್ಕೊಂಡ್ ಬರ್ತೀವಿ, ನಗರ ಅಧ್ಯಕ್ಷರು ಬರ್ತೀವಿ, ನಾವು ಬರ್ತೀವಿ. ಓಪನ್ ಆಗಿ ನೀವು ಎಲ್ಲಿ ನೀವು ಚರ್ಚೆಗೆ ಬರ್ತೀರಾ ಬನ್ನಿ, ಅದಕ್ಕೆ ನಾನು ನಿಮ್ಗೆ ಸವಾಲು ಹಾಕ್ತಾ ಇದ್ದೀನಿ.